ರಾಜ್ಯ ಹೈಕಮಾಂಡ್ ಹಾಗೂ ರಾಷ್ಟ್ರಮಟ್ಟದಲ್ಲಿಯೂ ಶಿಗ್ಗಾಂವಿಯ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕುರಿತು ಸಂಪೂರ್ಣ ಮಾಹಿತಿ ಇರುವುದಾಗಿ ನನ್ನದೊಂದು ಮನವಿ ಮಾಡ್ತೇನೆ ಹೈಕಮಾಂಡಿಗೆ. ಶಿಗ್ಗಾಂವ್ ಸವಣೂರು ಮತಕ್ಷೇತ್ರ ಕಳೆದ ಇಪ್ಪತ್ತು ವರ್ಷಗಳಿಂದ ಯಾವುದೇ ಚುನಾಯಿತ ಪ್ರತಿನಿಧಿ, ಅಂದರೆ ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ನಮ್ಮ ಮತಕ್ಷೇತ್ರದಿಂದ ಇರದೇ ಇರುವುದು ನಮಗೆ ಭಾಳಷ್ಟು ತೊಂದರೆ ಕೊಟ್ಟಿದೆ. ಇಲ್ಲಿ ಲಕ್ಷಾಂತರ ನಿಯತ್ತಿನ ಕಾರ್ಯಕರ್ತರಿದ್ದು ಅವರಿಗೆ ಶಕ್ತಿಯು ತುಂಬ ಕೆಲಸ ಆಗಬೇಕಪ್ಪ ಅಂದ್ರೆ ಈ ಬಾರಿ ಧಾರವಾಡ ಲೋಕಸಭಾ ಮತಕ್ಷೇತ್ರಕ್ಕೆ ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದ ಯಾವುದಾದ್ರೂ ಸಮುದಾಯದ ಸೂಕ್ತ ಅಭ್ಯರ್ಥಿಗೆ ಅವಕಾಶ ಮಾಡಿಕೊಡುವಂತೆ ನಾನು ರಾಜ್ಯದ ಹೈಕಮಾಂಡ್ನಲ್ಲಿ ಮನವಿ ಮಾಡ್ತೇನೆ ಕಾರ್ಯಕರ್ತರ ಪರವಾಗಿ. ಜೊತೆಗೆ ಇವತ್ತು ಮಾಧ್ಯಮದಲ್ಲಿ ನಾನು ನೋಡಿದಂತೆ ಪ್ರಹ್ಲಾದ್ ಜೋಶಿಯವರು ಧಾರವಾಡದಿಂದ ಮತಕ್ಷೇತ್ರದಿಂದ ಬಿ ಜೆ ಪಿ ಪಕ್ಷದಿಂದ ಸ್ಪರ್ಧಿಸುವುದಾಗಿ ತಿಳಿಸಿದ್ದಾರೆ. ನೀವು ಬಿ ಜೆ ಪಿ ಪಕ್ಷದವರು ಹಾಗೂ ಪ್ರಹ್ಲಾದ್ ಜೋಶಿಯವರು ಲಿಂಗಾಯತರ ಬಗ್ಗೆ ಅಭಿಮಾನ ಇದ್ದಿದ್ದ ಕರೆ, ಆದ್ರೆ ನಿಮ್ಮ ನಮ್ಮ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಶಾಸಕರಾದ ಬಸವರಾಜ ಬೊಮ್ಮಾಯಿ ಅವರನ್ನ ಧಾರವಾಡ ಮತಕ್ಷೇತ್ರಕ್ಕೆ ಒಂದು ಲೋಕಸಭೆ ಅಭ್ಯರ್ಥಿಯನ್ನಾಗಿ ಮಾಡಿ ತಾವು ತ್ಯಾಗ ಮಾಡಿದಲ್ಲಿ ತಾವು ಲಿಂಗಾಯತರ ಬಗ್ಗೆ ಇಟ್ಟಂಥ ಅಭಿಮಾನ ಜನಕ್ಕೆ ಗೊತ್ತಾಕತಿ. ಲಿಂಗಾಯತರಿಗೆ ಅಲ್ಲಿ ಅವಕಾಶ ಮಾಡಿಕೊಡುವಂಥ ಕೆಲಸಕ್ಕೆ ಜೋಶಿಯವರು ಒಪ್ಕೊಂಡಾರ ಅನ್ನುವಂಥ ಒಂದು ಆ, ಮಾಹಿತಿ ಜನಕ್ಕೆ ಹೋಗತಿ. ಕೇವಲ ಮಾತಿನಲ್ಲಿ ಮರಳು ಮಾಡೋದಕ್ಕಿಂತ ಜನ ಸಮುದಾಯಕ್ಕೆ ಆದ್ಯ ಆದ್ಯತೆ ಕೊಡುವಂಥ ಕೆಲಸ ಬಿ ಜೆ ಪಿ ರಾಜ್ಯ ಘಟಕ ಹಾಗೂ ಪ್ರಹ್ಲಾದ್ ಜೋಶಿ ಅವರು ಮಾಡಬೇಕಂತೇಳಿ ನಾನು ಪ್ರಹ್ಲಾದ್ ಜೋಶಿ ಅವರಿಗೆ ಆಗ್ರಹ ಮಾಡ್ತೇನೆ.